ಇಲ್ಲ ಇಲ್ಲ ಕರೆಕ್ಟ್ ಇಲ್ಲ ಇಲ್ರಿ, ಪ್ರಶ್ನೆ ಇದು.
ಹಾಂ, ಎಸ್. ಅದಕ್ಕೆ ಅಜ್ಜಾರ್ ಜೋಡಿ ಮಾತಾಡ್ಕೊಂಡ್ರಿ, ಅವ್ರು ಯಾವ ಡೇಟ್ ಕೊಡ್ತಾರೆ ನೋಡ್ಕೊಂಡು. ಅಂದ್ರೆ ಈಗ ಹೆಚ್ಚು ಕಡಿಮೆ ಅದು ನಾವು ಎಷ್ಟನೇ ತಾರೀಕಿಗೆ ಮಾಡಿದ್ದೀವಿ ಅದನ್ನು ನಮ್ಮ ಕಾರ್ಯಕ್ರಮ?
ಹತ್ತೊಂಬತ್ತು ರೀ.
ಮೇ ಹತ್ತೊಂಬತ್ತು ಮಾಡಿದ್ವಿ. ಮೇ ಹತ್ತೊಂಬತ್ತಕ್ಕೆ ಒಂದು ವರ್ಷ ಆಗ್ತದೆ. ಅವಾಗ ಡೇಟ್ ತೊಗೊಳ್ಳೋಣ ಅಜ್ಜಾರ್ ಕಡೆ. ಅವ್ರು ಅವೈಲೇಬಲ್ ಇದ್ರು ಹಂಗೆ ಮಾಡೋಣ, ಅವೈಲೇಬಲ್ ಇಲ್ಲ ನಾವು ಒಬ್ರು ಕಡೆ
ನಂದೊಂದ್ರಿ.
ಹೇಳಿ.
ಅವರು ಹದಿನೆಂಟು ತಾರೀಕಿಗೆ ಅಜ್ಜವ್ರು ಇಲ್ಲಿ ಬರ್ತಾರೆ.
ಹದಿನೆಂಟಕ್ಕೆ ಬರ್ತಾರೆ.
ಹದಿನೆಂಟಕ್ಕೆ ಬರ್ತಾರೆ.
ಏಪ್ರಿಲ್ ಹದಿನೆಂಟು, ಏಪ್ರಿಲ್ ಹದಿನೆಂಟು.
ಮೇ ಹದಿನೆಂಟು.
ಮೇ ಹದಿನೆಂಟು.
ಇದು ಮೇ ಹದಿನೆಂಟು.
ಹಂಗಲ್ಲ, ಅದಾತ ಬರುವುದು ಅಜ್ಜವರು ಏಪ್ರಿಲ್ ಹದಿನೆಂಟು.
ಇಲ್ಲ ಸರ್, ಸಾರಿ, ಏಪ್ರಿಲ್ ಹದಿನೆಂಟಕ್ಕೆ ಬರ್ತಾರೆ.
ನಮ್ದು ಮೇ ಹದಿನೆಂಟು.
ಮೇ ಹದಿನೆಂಟು, ಮೇ ಹತ್ತೊಂಬತ್ತಲ್ಲಿ ಸಿಗ್ಬೋದು.
ಮೇ ಹತ್ತೊಂಬತ್ತು.
ಸುಮ್ಮ ಒಂದು ಮಾತು ಅವ್ರಿಗೆ ಕೇಳು.
ಸ್ವಲ್ಪ
ಏನ್ ಹೇಳಿದ್ರು? ಪ್ರಶ್ನೆ ಕೇಳಿದ್ರು, ಅವ್ರು ಉತ್ತರ ಹೇಳಿದ್ರು. ಮತ್ತೆ ಮುಂದಿನ ಮತ್ತೆ ಯಾರು ಕೇಳೋರು ಇದು ಕೇಳ್ರಿ ಪ್ರಶ್ನೆ.
ಅದಕ್ಕೆ ಏನು ಮತ್ತೆ ಏನು ಕಾರ್ಯಕ್ರಮಗಳನ್ನು ಏನು ಹಾಕೋಣ ವಿ ಅಂತ ಹೇಳಿ ಉದ್ದ ನೀರಿಗೆ ಹೋಗೋದು ಬೇಡ. ನಮ್ದೇ ಒಟ್ಟು
ಉದ್ದು ನೀರಿಗೆ ಬ್ಯಾಡ್ರಿ.
ಸರ, ವರ್ಷಕ್ಕೆ ಒಂದ್ ದಿವಸ ಎಲ್ಲಾರು ಒಟ್ಟು ಭೇಟಿ ಆಗ್ತೀವಿ. ಅದನ್ನ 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 ಇಟ್ಕೊಂಡು ನಾವು ಮುಂದೆ ಎಲ್ಲರೂ ಭೇಟಿ ಆಗೋದು ಒಬ್ರಿಗೊಬ್ರು.
ನಮ್ಮ ಎಲ್ಲರೂ ಸರಿ.
ಜತ್ತಿಯವ್ರು ಹೇಳ್ತಾರೆ ಗಪ್ಪ.
ಹೇಳಿದ್ರಿ ಅಂದ್ರೆ ಈ ಗೆಳೆಯರ ಬಳಗ ಕೂಡೇವು, ಕೆಲಸ ಮಾಡಿದೆವು, ಭಾಳ ಸಕ್ಸಸ್ ಆಯ್ತು. ಆದರೆ ಅದು ಕಾರ್ಯಕ್ಕೆ ತರಬೇಕಾತಂದ್ರೆ ನಾವು ಯಾವಾಗಲೂ ಕಾಂಟ್ಯಾಕ್ಟ್ ಇರ್ಬೇಕು. ಒಬ್ರಿಗೊಬ್ರನ್ನ ನಾವು ಮಾತಾಡ್ತಾ ಇರ್ಬೇಕು. ಮೆಸೇಜ್ ಅಂತೂ ಹಾಕ್ತಾರೆ, ಮೆಸೇಜ್ ಹಾಕಿದವ್ರಂತೂ ಬಿಡ್ರಿ, ಮೆಸೇಜ್ ಹಾಕಿ ಅದೆಲ್ಲ ತಿಳಿದಿರ್ತದೆ. ಅದ್ರ ನೋಡಿ ನೋಡಲ್ದಂಗೆ ಇರ್ತಾರೆ ಕೆಲವು ಗೆಳೆಯರು. ಯಾಕಂದ್ರೆ ಓಪನ್ ಆಗೇ ಮಾತಾಡ್ತಾನೆ ನಾನು. ಮುಂದೆ ಏನಾಗ್ಬಿಡ್ತೈತಿ, ಈಗ ಇಷ್ಟು ಮಂದಿ ಕೂಡಾಕಿಲ್ಲ ಅಂತ ನಾ ಮಾಡಿದ್ದೆ. ಫೋನ್ ಹೆಚ್ಚು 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 ಬೇರೆ. ಅದು ಶಂಕರ್ ನಾಯಕನ್ ಬಿಡ್ರಿ ನೀವು. ಶಂಕರ್ ನಾಯಕ ನಮ್ಮ ಪರವಾಗಿ ಹೋರಾಟ ಮಾಡಕತ್ತೇನೆ ಹೊರಗೆ ಅವ್ರು ಬಂದ್ರು ಅದು ಆಮೇಲೆ ಯಾವ ಮಠ ಅಂತೂ ಆತು, ಮೊಹಮ್ಮದ ರಫಿ ಅವರಾತು, ಕೋಟಿ ಅವರಾತು, ಶಾಪುರ್ ಅವರಾತು, ನನ್ನ ಆದಿಯಾಗಿ ಎಲ್ಲರೂ ಕೆಲಸ ಮಾಡ್ತೇವೆ. ನೀವು ಕೆಲಸ ಮಾಡ್ತೇವೆ ಅಂದ್ರೆ ನೀವೆಲ್ಲ ಸುಮ್ ಕೂತಿರೋ ಕೆಲಸ ಮಾಡಕತ್ತೇವೆ ಅಂದ್ರೆ ನಿಮ್ಮ ಪಾತ್ರ ಐತೆ. ನಾವು ನೀವು ಸುಮ್ ಕೂತಿರೋದು ನಾವು ಕೆಲಸ ಮಾಡಕತ್ತೇವೆ ಅಲ್ಲಿ. ಆ ಕೆಲಸ ಮಾಡಕ್ಕೂ ಕೆಲವರು ಅಡ್ಡ ಇರ್ತಾರೆ. ಇದ್ರ ಯಾರೂ ಇಲ್ಲ. ಫಾರ್ ಎಕ್ಸಾಂಪಲ್ ಹೇಳಕತ್ತೀನಿ ನಾನು. ಅಲ್ಲ, ಯಾಕೆ ಎಕ್ಸಾಂಪಲ್ ಮುಂದೆ ನಾವು ಒಂದು ಏನು ಮಾಡಿದ್ದೆವು, ಏನೇ ಗೆಳೆಯರ ಬಳಗಕ್ಕೆ ಒಂದು ವಂತಿಗೆ ಮಾಡಿದ್ದೆವು. ವಂತಿಗೆ ಎಷ್ಟು ಮಾಡೇವು ನಾವು? ಒಂದು ತಿಂಗಳಿಗೆ ಒಂದು ಸಾವುಕಾರ ಅಂದ್ರೆ ಅನ ಅನಾನುಕೂಲ ಐತೆ ಅಂತ ತಿಳ್ಕೊಬೇಕು ನಾವು. ಬಡವ್ರು ಕೂಡ ಬಡವರಾಗಿರ್ಬೇಕು, ಶ್ರೀಮಂತರು ಕೂಡ ಶ್ರೀಮಂತರಾಗಬೇಕು. ಈಗ ನಮ್ಗೆ ಕಷ್ಟ ಭಾಳ ಐತಿ. ಈಗ ನನಗೆ ನೋವಾಗಿ ಭಾಳ ಐತೆ ಅಂದ್ರೆ ನಗರು ಅವ್ರು ನಗ್ತಿರ್ತಾರಂದ್ರೆ ಅವ್ರು ಚಂದ ಅದಾರ, ಅವ್ರ ಕೂಡ ನಗಬೇಕು ನಾವು. ಅವ್ರಿಗೆ ಕಷ್ಟ ಐತೆ ಅಂದ್ರೆ ನಮಗೆ ಚಲೋ ಐತೆ ಅಂದ್ರೆ ಅವ್ರು ಕೂಡ ನಾವು ಕಷ್ಟನ ಹಂಚ್ಕೋಬೇಕು. ಅದು ಗೆಳೆಯರ ಬಳಗದ ಸಂದೇಶ ಇದೆ ನಾ ಹೇಳೋದು. ಹಾಗಾಗಿ ಕಲೆಕ್ಟ್ ಹೆಂಗೆ ಮಾಡೋದು ನಿಮ್ಮ ಮನಸ್ಸಿಗೆ ಅಲ್ಲೇ ಕೂತಲ್ಲಿ ಹೇಳಿ.
ಈಗ ಕೋಟಿ ಅಲ್ಲ, ಈ ಕೋಟಿಯರ್ ಕೈ ಕೊಡಕತ್ತೀವಲ್ರಿ ಮತ್ತೆ ಮತ್ತೆ ಯಾವ್ದಾದ್ರು ಸಿಕ್ಕಿ ಮತ್ತೆ ಅಲ್ಲ ಬರೋಬ್ಬರಿ.
ಈಗ ಕೆಲವೊಬ್ರು ಕೊಟ್ಟೇ ಇಲ್ಲ.
ಈಗ ಅವಾಗಾದ್ರೂ ಅವಾಗ
ಹೇಳಿದ್ರು ಆದಿಯಾಗಿ ನಾವು ಇರ್ತೇವೆ. ಒಟ್ಟು ಏನಿಲ್ಲ, ಈಗ ನೀವು ಎಲ್ಲರಿಗೆ ಅರವತ್ತಾರು ಹೋಗಿ ಅರವತ್ತೇಳನೇ ವರ್ಷ ನೀವು ಪಾದಾರ್ಪಣೆ ಮಾಡ್ತೀರಿ.
ಏಳನೇ ತಿಂಗಳಿಗೆ ಏಳನೇ ತಿಂಗಳಿಗೆ
ನಿಮಗೆ ಏನಾಗ್ಬಿಡ್ತೈತಿ, ಮಾನಸಿಕವಾಗಿ ಸರಿ, ಮಾನಸಿಕವಾಗಿ ತ- ಶಾಪುರ ಮಾನಸಿಕವಾಗಿ ದೈಹಿಕವಾಗಿ ಕೆಲವೊಂದು ಅನಾನುಕೂಲ ಎಲ್ಲರಿಗೂ ಎಲ್ಲ ಥರ ಇರಂಗಿಲ್ಲ, ಭಾಳ ಸಮಸ್ಯೆ ಇರ್ತಾವೆ. ಈಗ ನಾವು ಗೆಳೆಯರ ಬಳಗ ಅಥವಾ ಕೂಡುದ್ರಿಂದ ನಮ್ಮ ಜಡ್ಡುಗಳ ಕಡಿಮೆ ಆಗ್ತಾವೆ ಅನ್ನೋ ಉದ್ದೇಶಕ್ಕೆ ನಾ ಹೇಳಕ್ಕೆ ಹೆಂಗೆ ಜಡ್ಡು ಹತ್ತು ನಿಮಿಷದ ಕೆಲಸ ಅಲ್ಲಿ.
ಏನ್ ನಮ್ಗೆ I B ಹೇಳ್ಯಾನ ಮೊಹಮ್ಮದ.
ಈಗ ಅವ್ರು ಏನ್ ಮಾತಾಡ ಕೇಳ್ರಿ ಕೇಳ್ರಿ.
ನಾಲ್ಕೂವರೆಗೆ I B ಕೂತೀವಿ ನಾವು.
ನೋಡಿ, ಲೋಕಲ್ ಇದ್ದವ್ರಿಗೆ ಹೇಳ್ತಾನೆ ಎಲ್ಲಪ್ಪ, ಮೋಹಣ್ಣ, ಬಲಗ ಇವ ನೀನು ದತ್ತು, ನಾವು ಲೋಕಲ್ ಏನಿರ್ತೇವಲ್ಲ ಅವ್ರು ದೂರ ಇರ್ತಾರೆ. ಆ ಟೈಮ್ದಾಗ ನಾವು ಕರೆದಾಗ ಬರ್ತೀವಿ ಮಾಡಿ ಅದ್ರ ವಿಷಯ ಗುರುತಕ್ಕಾವು, ಆ ವಿಷಯ ಅವ್ರಿಗೆ ಮೆಸೇಜ್ ಹಾಕಿಬಿಡು ಆತಾ?
ಈ ನಮ್ಮ ಬಡಿಗರ್ ಮೇಡಮ್ ಅಪ್ರಿಷಿಯೇಟ್ ಮಾಡ್ಬೇಕು.
ಅದನ್ನ
ಇದು ನಿಜವಾದ ಕಾರಣ ಅಂತ ಅನ್ಕೋಬಾರ್ದು ನಾವು, ಎಲ್ಲರಿಗೂ ಇರ್ತದ. ಈಗ
ಮಾತಾಡಿ ಒಂದ್
ಎಲ್ಲ ಬಳಗಕ್ಕೆ ವಂದನೆಗಳು ಸಲ್ಲಿಸಿ ಸರ್. ನಮ್ಮ ಯಾಳಮಠ ಸರು ಎರಡು ಇದಕ್ಕೆ ಆಯ್ಕೆ ಆಗ್ಯಾರ. ಒಂದು ಗುರುಸಿದ್ದೇಶ್ವರ ಆಯ್ಕೆಗೆ,
ಆತು, ಆತು.
ಇನ್ನೊಂದು ಬಾಪೂಜಿ ಎಜುಕೇಶನ್, ಬಾಪೂಜಿ ಶಿಕ್ಷಣ ಇದಕ್ಕೆ ವಿದ್ಯಾ ಅದಕ್ಕೆ ಆಡಳಿತಾಧಿಕಾರಿ. ಅದಕ್ಕೆ ನಾವು ಎಲ್ಲರೂ ನಮ್ಗೆ ಕೆಲವು ಮಂದಿಗೆ ಗೊತ್ತೈತಿ, ಕೆಲವು ಮಂದಿಗೆ ಗೊತ್ತಿಲ್ಲ. ಎಲ್ಲರೂ ಕೂಡಿ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀವಿ.
ಕಂಗ್ರಾಚುಲೇಷನ್.
ಅಂದ್ರೆ ಯಾಕೆ ಹೇಳಕತ್ತಿ? ದೂರ ಇರ್ತಾರಲ್ಲ, ಬರ್ತಾಳ
ಒಬ್ರು ಮಾಡ್ತಾರೆ ಬನ್ನಿ.
ಒಟ್ಟ ನಾವು ಕೂಡ್ತೀವಿ, ಬರ್ರಿ ಬಂದು ಅದನ್ನ ಹೆಚ್ಚು ಮಾಡು. ಹತ್ತೊಂಬತ್ತನೇ ತಾರೀಕಿಗೆ ಅಥವಾ ಈಗ ನಮ್ಮ ಫ್ರೆಂಡ್ ಸರ್ಕಲ್ ಒಳಗೆ ಯಾರು ಮದುವೆ ನಿಮ್ಗೆ ಹತ್ತೊಂಬತ್ತನೇ ತಾರೀಕಿಗೆ ಇತ್ತಂದ್ರೆ ಎಡಬಲ ಇಟ್ಟು ಹತ್ತೊಂಬತ್ತು.
ಇಬ್ರು ಶಂಕರ್, ಮೂರು ಮಂದಿ ಶಂಕರ್. ಹುಡುಗಿಲ್ಲ.
ಶಂಕರ್ ಗುರು ಇದ್ರ ಬರ್ತದ.
ಹುಡುಗಿಲ್ಲ, ಹುಡುಗಿಲ್ಲ.
ಯಾ ಹುಡುಗ
एक शॉर्ट भी करो, ऐसा भी करो.
ಟಿವಿ ಹೋಗಿಲ್ಲ, ವಾಟ್ಸಪ್
ಶಂಕರ್.
ಯೂಟ್ಯೂಬ್ದಾಗ ಬರ್ತಾವ.
ಅಂತ ತಿಳಿಸ್ತಾ, ನಾವು ಈಗಾಗಲೇ ಈ ಮೊದಲು ಒಂದು ಮತ್ತೊಮ್ಮೆ ಎಲ್ಲರೂ ಮೀಟ್ ಆಗುವಂಥ ಒಂದು ವಿಚಾರದೊಳಗೆ ಬಹಳಷ್ಟು ಕಾರ್ಯದ ಒತ್ತಡದಿಂದಾಗಿ ನಾವು ಯಾರೂ ಕೂಡೋಕ್ಕಾಗಿಲ್ಲ. ಬಟ್ ಈಗ ಏನಾಗೈತಂದ್ರೆ ನಮ್ಮ ಪೂಜ್ಯ ಗುರುಗಳ ಒಂದು ಸನ್ಮಾನ ಮಾಡೋದ್ರ ಜೊತೆ ಮತ್ತೊಮ್ಮೆ ನಾವೆಲ್ಲರೂ ಕೂಡುವಂಥ ಒಂದು ಅವಕಾಶ ಬಂದದ. ಈ ಅವಕಾಶವನ್ನು ಸದುಪಯೋಗ ಮಾಡ್ಕೊಂಡು ಇಲ್ಲೇ ಏನು ಮಾಡೋದು ಅಂತಂದ್ರೆ ನಮ್ಮ ಉಪಾಧ್ಯಕ್ಷರು ಏನು ಹೇಳಿದ್ರು ಅಂದ್ರೆ, ಆಮೇಲೆ ರುದ್ರಾಣಿಯವರು ಕೂಡ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ಯಾರ. ಈ ಬ ಬರುವ ಮೇದೊಳಗೆ ಐವತ್ತು ವರ್ಷ ಪೂರ್ಣ ನಮ್ಮ ಇದಕ್ಕೆ ಕಂಪ್ಲೀಟ್ ಆಗ್ತದೆ ಅನ್ನೋದು ಒಂದು, ಪ್ಲಸ್ ವಾರ್ಷಿಕೋತ್ಸವ ಅಂದ್ರೆ ಏನು ನಾವು ಕಾರ್ಯಕ್ರಮ ಮಾಡ್ತೀವಿ ಅದು ವಾರ್ಷಿಕೋತ್ಸವ ಆಗ್ತದೆ ಅಂತ ಒಂದು ವಿಚಾರವನ್ನು ಹಂಚ್ಕೊಂಡಾರೆ. ಆ ಕುರಿತು ನಮ್ಮ ಮನಸ್ಸಿನೊಳಗೆ ಅಥವಾ ಏನು ಕಾರ್ಯಕ್ರಮ ಮಾಡೋದು, ಹೆಂಗೆ ಕಾರ್ಯಕ್ರಮ ಮಾಡೋದು, ಒಂದು ಎರಡು ಮೂರು ಇನ್ನು ಮುಂದೆ ಒಂದು ಡೇಟ್ ನೋಡ್ಕೊಂಡು ಆ ಕಾರ್ಯಕ್ರಮ ಅದೇ ಡೇಟಿಗೆ ಫಿಕ್ಸ್ ಮಾಡ್ಕೊಂಡು ಅಂತ ಒಂದಿಷ್ಟು ವಿಚಾರಧಾರೆಯನ್ನು ಇಟ್ಕೊಂಡು ಈ ವಿಷಯ ತಮ್ಮ ಮುಂದೆ ಸಬ್ಮಿಟ್ ಮಾಡಕತ್ತೀವಿ. ಅದಕ್ಕೆ ತಮ್ಮ ತಮ್ಮ ಅಭಿಪ್ರಾಯಗಳು ಏನು ಬರ್ತಾವೆ ಒಂದು ದಯವಿಟ್ಟು ತಿಳಿಸ್ಬೇಕಂತೇಳಿ ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತೀವಿ.
ನೀವು ಗದಗ ಫೋನ್ ಮಾಡಿ ಗುರುಗಳ ಡೇಟ್ ಕೇಳ್ಕೊಂಡು ಫಿಕ್ಸ್ ಮಾಡ್ತೀವಿ.
ನಾವು ಮಾಡ್ತೀವಿ. ನೋಡಲ್ಲಿ ಅದ ಅಭಿಮಾನ ಏನಿಲ್ಲ, ನಾವು ನೀವು ಅಭಿಮಾನ ಬಳಗತ್ತಾರ ಇದಕ್ಕೆ ಒಟ್ಟು.
ಇರ್ತದು.
ಇನ್ನೊಂದು ನನ್ನ ವೈಯಕ್ತಿಕ ಒಂದು ತಮ್ಮಲ್ಲಿ ವಿನಂತಿ,
ಈಗ ಈಗ ಸರ ಸರ ಈಗ ಗದಗ ಗುರುಗಳು ಬರ್ಬೇಕು ಅನ್ನೋದು ಒಂದು ಪ್ರೋಗ್ರಾಮ್. ಅವರು ನೂರೆಂಟು ಕೆಲಸದಾಗಿದ್ರು ಅಂದ್ರೆ ಹದಿನೈದು ದಿನಕ್ಕೆ ಭಾಳ ಹತ್ತದಲ್ರಿ. ಬಂದಾರ ಮೊದಲನೇದು ಬಂದ ಓಮ್ ಅಂತೇಳಿ ಶುರು ಮಾಡ್ಯಾರ.
ಚಾಲನೆ ಮಾಡಿ
ಈಗ ಹ್ಞೂ ನಾವು ಇದು ಮಾಡೋಣ ಪ್ರಯತ್ನ ಮಾಡೋಣ,
ಓಂಕಾರ ಓಂಕಾರ ಬಿದ್ದೈತಿ.
ಮಾಡೋದು
ಸಿಕ್ಕರು ಅಂತಂದ್ರೆ ಭಾಳ ಚಲೋ ಆಯ್ತು.
ನಾವು ಒಬ್ರು ಕೂಡ್ತೀವಿ ಅಂತಾರು ಹಂಡ್ರೆಡ್ ಪರ್ಸೆಂಟ್ ಬರತ್ತಾರ ಅವ್ರು.
ಅಲ್ಲ, ಬ- ಬರ್ತೀವಂತ ಹೇಳ್ಯಾರ್ರಿ ಅವ್ರ. ನೀವು ಯಾವ್ದೇ ಇದ್ದಿದ್ರು ನಿಮ್ ಜೋಡಿ ನಾ ಇರ್ತೀನಿ ಅಂತ ಅವ್ರು ಮಾತು ಕೊಟ್ಟಾರ.
ಅವಾಗ ಹೇಳಾರ.
ಆದ್ರೂ ಅವ್ರಿಗೆ ಕೇಳೋಣ, ಕೇಳೋಣ,
ಅಂದಾರ ಬಿಡೋಮರ, ನಾವು ಮಾತು ಕೊಟ್ಟೇವಿ.
ಸ್ವಲ್ಪ ಅಗಾವ್ ಹೇಳ್ಬೇಕಾಗತ್ರಿ.
ಆದಷ್ಟು ಪ್ರಯತ್ನ ಮಾಡೋಣ.
ಏ ನಾವು ಬ್ಯಾಗ್ನಾಗ ಮಾತು ಕೊಟ್ಟೇವು, ಆರ್ ತಾಸು ರಾತ್ರಿ ಕರ್ರಿ ಬರ್ತೇವೆ ಅಂತ ಹೇಳಿ.
ಮತ್ತೆ ಯಾರ ಹೇಳಿದ್ರಂದ್ರ
ಬಿಡಿ ಶಂಕರ.
ಹಾ.
ಮೇ ನಾಲ್ಕನೇ ತಾರೀಕಿಗೆ ನನ್ನ ಮನೆಯೊಳಗೆ ನನ್ನ ಎರಡನೇ ಮಗನ ಮಗಳ ಶ್ರೀಮಂತ ಕಾರಣ ಹಮ್ಮಿಕೊಳ್ಬೇಕಂತ ವಿಚಾರ ಇದೆ.
ನನ್ರಿ.
ಅದಕ್ಕೆ ಮೇ ನಾಲ್ಕನೇ ತಾರೀಕು ನಾ ಮತ್ತೆ ನಮಗೆಲ್ಲರಿಗೂ ಇನ್ವಿಟೇಷನ್ ಕಾರ್ಡ್ ಕೊಡ್ತೀನಿ, ಮತ್ತೆ ಒಬ್ಬರಿಗೆ ಆಮಂತ್ರಣ ಮಾಡ್ತೀನಿ.
ಹಾ.
ಆ ಡೇಟಿಗೆ ಒಂದು ಸ್ವಲ್ಪ ದಯವಿಟ್ಟು ಎಲ್ಲರೂ ಖಾಲಿ ಇರ್ರಿ ಅಂತ ವಿನಂತಿ ಮಾಡ್ತೀನಿ.
ಓಕೆ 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 ಬರ್ತೇವೆ.
ಓಕೆ, ಡೇಟ್ ಫಿಕ್ಸ್ ಆದ ಕೂಡಲೇ ನೀವು ಇವ್ರಿಗೆ ಮೆಸೇಜ್ ಹಾಕಿಬಿಡು.
ಹಾ.